ಮೊನ್ನೆ ನಮ್ಮ ಸಂಬಂಧಿಕರ ಮನ್ಯಾಗ ಫಂಕ್ಷನ್ ಇತ್ರಿ. ಆ ಫಂಕ್ಷನ್ಗೆ ಎಲ್ಲಾರು ಸೇರಿ ಫಂಕ್ಷನ್ ಹೋಗಿದ್ವಿ. ಫಂಕ್ಷನ್ ಮುಗಿಸ್ಕೊಂಡು ಹೊಳ್ಳಿ ಮನಿಗೆ ಬರ್ತಾವಿ, ಹಾಡ ಹಗಲೆ ನಮ್ಮ ಮನಿ ಕಳವಾಗ್ಬಿಟ್ಟತಿ. ನಮ್ಮವ್ವ ಟೆನ್ಷನ್ ಮಾಡ್ಕೊಂಡು ಆಜು ಬಾಜು ಮನಿಗೆಲ್ಲ ಕೇಳಿದ್ಲು, ನಮ್ಮ ಮನಿ ಕಳವಾಗೈತ್ರಿಪ್ಪ, ನೀವ್ ಯಾರು ನೋಡಿರೇನೋ ಅಂತ. ಅವ್ರು ಒಂದ ಮತ್ತೆ, ಏ ನಾನು ನೋಡಿಲ್ರಿ, ನಾನು ನೋಡಿಲ್ರಿ, ನಾ ಬಚ್ಚಲ್ದಾಗಿದ್ರಿ, ನಾ ಅಡಿಗೆ ಮನ್ಯಾಗ. ಓಣ್ಯಾಗಿನ ಮಂದಿ ಕೇಳಿದ್ಲು, ದಾರ್ಯಾಗ ಹೋಗೋರು ಬರೋನು ಅವ್ನು ಕೇಳಿದ್ಲು, ನಮ್ಮ ಮನಿ ಕಳುವು ಮಾಡಿದ್ದೀವಿ ಯಾರು ನೋಡಿರಪ್ಪ ಅಂತೇಳಿ. ಒಬ್ರ ನೋಡೇ ಒಂದದ್ದು ಎಲ್ಲಾರ, ಏ ನಾನು ನೋಡಿಲ್ಲ, ನಾನು ನೋಡಿಲ್ಲ, ನಾನು ನೋಡಿಲ್ಲ, ನಾನು ನೋಡಿಲ್ಲ. ಮೊನ್ನೆ ನಮ್ಮವ್ವ ಊರ್ ಹೋಗಿದ್ಲು. ರಾತ್ರಿ ನಮ್ಮ ಲವರ್ ಕರ್ಕೊಂಡು ನಮ್ಮ ಮನಿಗ್ ಬಂದೆ. ಮುಂಜಾನೆದ್ದ ನಮ್ಮ ಊರಿಂದ ಬಂದಕ್ಕೆ ಅಡಿಗೆ ಮನಿ ನೋಡ್ದಕ್ಕಿನ ಒಂದ ಸಮನ ಬಯಾಕ್ ಶುರು ಹಚ್ಕೊಂಬಿಟ್ಲು. ಏ ಬಾಡ್ಯಾ, ಬಾಂಡೆ ಸೋಮಾನ ಹಂಗ ಬಿದ್ದಾವು, ಮುಸುರಿ ಹಂಗ ಬಿದ್ದೈತಿ, ಆ ಹಿಟ್ಟು ಲೋಟ ಅಲ್ಲೇ ಐತಿ, ಚೊಂಬ ಅಲ್ಲೇ ಐತಿ, ಅನ್ನ ಚೆಲ್ಲಿದ್ ಹಂಗ ಐತಿ, ಎಲ್ಲಾ ಹಂಗ ಐತಿ, ಯಾರ್ಯಾರು ಕರ್ಕೊಂಬಂದ್ ಏನ್ ಕು- ತಿಂದಿದಿ, ಏನೇನ್ ಹೊಲಸ ಮೆಟ್ಟಿ ಎಬ್ಸಿದಿ, ಹಾ ತೊಳೆದಿಡ್ಬೇಕನ್ನ ಕಾಮನ್ ಸೆನ್ಸ್ ಇಲ್ಲ, ನೀನು ಲೋಳ ಜಾತ್ರೆ ಮಾಡಕ್ಕೆ ತಿಳ್ಕೊಂಡಿಯ, ನೀ ಮನಿ ಆಳಂತ ತಿಳ್ಕೊಂಡಿ ನನ್ನ, ಯಾರ್ಯಾರ ಯಾರು ಕರ್ಕೊಂಬಂದಿದ್ದೆ ಬಾಡ್ಯಾ ಮನಿಗೆ, ನಿನ್ ಮನಿ ಹಡಿ ಕಸ ಹಡಿ ಮುಸುರಿ ಹಡಿದಿ ಯಾಕತ್ತಿಲ್ಲ. ಇಲ್ ಬೇ ಅವ್ವ, ಯಾರು ಕರ್ಕೊಂಡ್ ಬಂದಿಲ್ ಬೇ, ನಾ ಒಬ್ರ ಮಕ್ಕ ನನ್ ಬೇ ಅಂದೆ. ಬಾಡ್ಯಾ ಹಲಕಟ್ಟ ಬಾಡ್ಯಾ, ನೀನ್ ಹಿಂಗ ಕೇಳಿ ಹಿಂಗ್ ಕೇಳಿದ್ರ ನೀನ್ ಬಾಯಿ ಬಿಡಂಗಿಲ್ಲ ನೀನ್. ತಡಿ ಆಜು ಬಾಜು ಮಂದಿ ಕೇಳ್ತ ತಡಿ ಅಂದಾಕಿನ ಆಜು ಬಾಜು ಮನಿ ಕೇಳಾಕ್ ಹೋರ್ಲು. ನಿನ್ನ ನಮ್ಮ ಮನಿಗೆ ಯಾರ ಬಂದಿದ್ರನುವ ಅಂತ ಅನ್ನೋದು ಒಂದ ತಡ. ಹ್ಞೂನ್ರಿ ಆಂಟಿ, ನಿನ್ನ ರಾತ್ರಿ ಎಂಟೂರ ಒಂಬತ್ತು ಗಂಟೆ ಆಗೈತ್ರಿ, ನಿಮ್ ಮಗ ಯಾವ್ದೋ ಹುಡುಗಿ ಕರ್ಕೊಂಡು ನಿಮ್ ಮನಿ ಒಳಗ್ ಕಿಲಿ ತೆಗೆದು ಒಳಗ್ ಹೋಗಿದ್ದು ನಾವ ಕಂಟಾರೆ ನೋಡೇವಿ ಅಂದ್ಲು. ನಾನು ಇಲ್ಲಿ ಬೇವ ಅಂದೆ. ಬಡಿ ಬಡಿ ಅಂದಕಿನ ಮತ್ ಓಣ್ಯಾಗ ಹೋರ್ಲು. ನಿನ್ನೆ ರಾತ್ರಿ ನಮ್ಮ ಮನೆಗೆ ಯಾರ ಬಂದಿದ್ರು? ಹ್ಞೂನ್ರಿ ಅಕ್ಕರ, ಹ್ಞೂನ್ರಿ ಅಂಟಿ, ಹ್ಞೂ ಚಿಕ್ಕಮ್ಮ, ನಿನ್ನ ರಾತ್ರಿ ನಿಮ್ ಮಗ ಎಂಟೂವರೆ ಒಂಬತ್ತು ಗಂಟೆ ಸುಮಾರು ಯಾವ್ದೋ ಹುಡುಗಿ ಕರ್ಕೊಂಡು ನಿಮ್ ಮನೆ ಮನಿ ಒಳಗ್ ಹೋಗಿದ್ದು ನಾವ ಕಣ್ಣಾರೆ ನೋಡೇವಿ. ನಾವು ಹಾಡ ಹಗಲೇ ಮನಿ ಕಳವಾಗಿದ್ದು ಒಬ್ರು ನೋಡಿಲ್ಲ. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ನಮ್ ಲವರ್ ಕರ್ಕೊಂಡ್ ಬಂದದ್ದು ಇಡೀ ಓಣಿ ಓಣಿ ನೋಡೈತಿ. ಒಟ್ಟ ಏನಾದ್ರೂ ಯಪ್ಪ, ನನ್ನ ಹಣೆ ಬರೋಣ ಸರಿ ಇಲ್ಲ ಯಪ್ಪ, ನನ್ನ ಹಣೆ ಬರೋಣ ಸರಿ ಇಲ್ಲ. ನಮ್ಮವ್ವ ಕಸ್ಮರಿ ಹಿಂಡಿ ಪೀಸ್ ಪೀಸ್ ಆಗಂಗ್ ಹೊಡ್ದಾಳೆ. ಬೆನ್ ಹಂಗ ಚುರು ಚುರು ಅಂತೈತ್ ನೋಡು. ಯವ್ವಾ ಯವ್ವಾ, ನಮ್ಮ ಓಣ್ಯಾಗಿನ ಮಂದಿ ಈ ರೀತಿ ಮೋಸ ಮಾಡ್ತಾರ ಅಂದ್ಕೊಂಡಿದ್ದಿಲ್ಲ ಯಪ್ಪ ನಾನು. ಯವ್ವಾ, ಒಟ್ಟ ಯಾರನ್ನ ನಮ್ಮ ಕಾಲನ ಅಲ್ರಿಪ್ಪ, ನಮ್ಮ ಕಾಲನ ಅಲ್ಲ. ಯವ್ವಾ.